ಅಜ್ವಾಯಿನು ಅಂದ್ರೆ ಓಂ ಕಾಳು. ಇದನ್ನು ಸಾಮಾನ್ಯವಾಗಿ ಕ್ಯಾರಮ್ ಸೀಡ್ಸ್ ಅಥವಾ ಬಿಷಪ್ ಸೀಡ್ಸ್ ಅಂತ ಕರೀತಾರೆ. ಇದನ್ನು ಪ್ರಾಚೀನ ಕಾಲದಿಂದಲೂ ನಮ್ಮ ದೇಶದಲ್ಲಿ ಬಳಸಲಾಗುತ್ತಿದೆ. ಅನೇಕ ಆಯುರ್ವೇದ ಔಷಧಿಗಳಲ್ಲಿ ಕೂಡ ಅಜ್ವೈನ್ ಬಳಸಲಾಗುತ್ತಿದೆ. ನಮ್ಮ ದೇಶದಲ್ಲಿ ರಾಜಸ್ಥಾನದಲ್ಲಿ ಇದನ್ನು ಹೆಚ್ಚಾಗಿ ಬೆಳೆಸುತ್ತಾರೆ. ಥೈಮಾಲ್ ಅಂತಕ್ಕಂಥ ಒಂದು ರಾಸಾಯನಿಕ ಸತ್ವ, ಬಹಳಷ್ಟು ಜನರಿಗೆ ಬಹುಶಃ ಇದರ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ. ಈ ಥೈಮಾಲ್ ಅಂತಕ್ಕಂಥ ರಾಸಾಯನಿಕ ಸತ್ವ ಏನಿದೆಯಲ್ಲ, ಇದು antiseptic, anti bacterial, anti fungal, antiviral ಮತ್ತು ಆಂಟಿ ಆಕ್ಸಿಡೆಂಟ್ ಗುಣ ಕೂಡ ಹೊಂದಿದೆ. ಮತ್ತು ಇದು ಅಜ್ವೈನ್ನಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಕಂಡುಬರುತ್ತೆ. ಅದಕ್ಕೆ ಅಜ್ವೈನು ಅದ್ಭುತವಾದ ಔಷಧಿ ಗುಣಗಳನ್ನ ಹೊಂದಿದೆ. ನಮಗೆ ಎದೆ ಉರಿ, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಸಮಸ್ಯೆ ಆದಾಗ ಅಜ್ವೈನ್ ಹಾಕಿ ಕುದಿಸಿದ ನೀರು ಶೋಧಿಸಿಕೊಂಡು ಕುಡಿದಾಗ ತಕ್ಷಣ ಪರಿಹಾರ ಸಿಗುತ್ತೆ. ನಾವು ದಿನಾಲು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಜ್ವೈನ್ ನೀರು ಕುಡಿಯೋದ್ರಿಂದ ನಮ್ಮ ಜಠರದಲ್ಲಿರ್ತಕ್ಕಂಥ ಕಿಣ್ವಗಳು ಅವು ಆಕ್ಟಿವೇಟ್ ಆಗಿ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಯಾಕೆಂದ್ರೆ ಇದು ಸೊಲ್ಯುಬಲ್ ಫೈಬರ್ ಅಂದ್ರೆ ಕರಗುವ ನಾರು ಹೊಂದಿದೆ. ಇದು ಅಜೀರ್ಣತೆ ನಿವಾರಿಸುತ್ತೆ. ಕರುಳಿನ ಆರೋಗ್ಯಕ್ಕೂ ಇದು ಒಳ್ಳೆಯದು. ಮಲಬದ್ಧತೆ ಉಂಟಾಗಲು ಬಿಡಲ್ಲ. ಈ ಅಜ್ವೈನ್ ನೀರಿನ ಸೇವನೆ ನಮ್ಮ ಉಸಿರಾಟದ ಅಂಗಗಳ ಮೇಲೆ ಕೂಡ ಒಳ್ಳೆಯ ಪ್ರಭಾವ ಬೀರುತ್ತದೆ. ಉಬ್ಬಸ, ಅಸ್ಥಮಾ ಸಮಸ್ಯೆ ಇದ್ದವರಿಗೆ ಇದು ತುಂಬಾನೇ ಒಳ್ಳೆಯದು. ಯಾಕೆಂದ್ರೆ ಅಜ್ವೈನು ಬ್ರಾಂಕೋಡೈಲೇಟರ್ ಪ್ರಭಾವ ಹೊಂದಿದೆ. ಬ್ರಾಂಕೋಡೈಲೇಟರ್ ಅಂದ್ರೆ ನಮ್ಮ ಪುಪ್ಪುಸಗಳಿಗೆ ಗಾಳಿ ಸಾಗಿಸುವ ಬ್ರಾಂಕೈಗಳನ್ನು ಹಿಗ್ಗಿಸಿ ರಿಲ್ಯಾಕ್ಸ್ ಮಾಡುತ್ತದೆ. ಇದರಿಂದ ಉಸಿರಾಟ ಸರಿಯಾಗಿ ಆಗುತ್ತದೆ. ಈ ನೀರು ಸೋಂಕು ನಿವಾರಿಸುವ ಗುಣ ಕೂಡ ಹೊಂದಿದೆ. ಯಾಕೆಂದ್ರೆ ಇದು ಆಂಟಿಸೆಪ್ಟಿಕ್, ಆಂಟಿ ಮೈಕ್ರೋಬಿಯಲ್ ಮತ್ತು ಆಂಟಿ ಪ್ಯಾರಾಸೈಟಿಕ್ ಗುಣ ಹೊಂದಿದೆ. ಅಜ್ವೈನ್ ನೀರು ಕುಡಿಯೋದ್ರಿಂದ ಉರಿಯೂತ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾಕೆಂದ್ರೆ ಇದು ಆಂಟಿ ಇನ್ಫ್ಲಮೇಟರಿ ಗುಣ ಕೂಡ ಹೊಂದಿದೆ. ಸ್ಪ್ಯಾಸ್ಮೋಡಿಕ್ ಪೇನ್ ಅಂದ್ರೆ ತುಂಬಾ ಸ್ನಾಯು ಸೆಳೆತ ಇದ್ದಾಗ ಈ ನೀರು ಅದ್ಭುತ ಔಷಧಿಯಾಗಿ ಕೆಲಸ ಮಾಡುತ್ತೆ. ಈ ನೀರಿನ ಸೇವನೆಯಿಂದ ಬಿಳಿ ಕೂದಲು ಬೇಗ ಆಗಲ್ಲ, ಅಂದ್ರೆ ಪ್ರೀ ಮ್ಯಾಚ್ಯೂರ್ ಗ್ರೇಯಿಂಗ್ ತಡೆಯುತ್ತೆ. ಇದು ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಮಾಡಿ ನಮ್ಮನ್ನು ಹೃದಯ ಕಾಯಿಲೆಗಳಿಂದ ರಕ್ಷಿಸುತ್ತೆ. ಈ ನೀರಿನ ಸೇವನೆಯಿಂದ ಋತುಸ್ರಾವದ ಸಮಯದಲ್ಲಾಗ್ತಕ್ಕಂಥ ನೋವು ಕೂಡ ಕಡಿಮೆ ಆಗುತ್ತೆ. ಈ ನೀರು ನಮ್ಮ ದೇಹದಲ್ಲಿ ಅಲ್ಕಲೈಸಿಂಗ್ ಏಜೆಂಟ್ ಆಗಿ ಕೆಲಸ ಮಾಡಿ ನಮ್ಮ ದೇಹವನ್ನು ಡಿಟಾಕ್ಸಿಫೈ ಮಾಡುತ್ತದೆ. ಒಬೆಸಿಟಿ ಅಂದ್ರೆ ಬೊಜ್ಜು ಇದ್ದವರಿಗಂತೂ ಇದು ಅಮೃತನೇ. ಬೊಜ್ಜು ಕರಗಿಸಿ ವೇಟ್ ಲಾಸ್ ಆಗಲು ಸಹಾಯ ಮಾಡುತ್ತದೆ. ದಿನಾ ಬೆಳಗ್ಗೆ ಈ ನೀರನ್ನು ಕುಡಿಯುತ್ತಾ ಬಂದ್ರೆ ಹಲ್ಲು ನೋವು ಮತ್ತು ಬಾಯಿಯ ದುರ್ವಾಸನೆ ಕೂಡ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಈ ನೀರು ರಕ್ತದಲ್ಲಿನ ಸಕ್ಕರೆ ಮಟ್ಟ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಅಂದ್ರೆ ಇದು ಮಧುಮೇಹಿಗಳಿಗೂ ತುಂಬಾನೇ ಒಳ್ಳೆಯದು. ಹಾಗಾದ್ರೆ ಇದನ್ನು ಎಷ್ಟು ಪ್ರಮಾಣದಲ್ಲಿ ನಾವು ಸೇವಿಸಬೇಕು? ರಾತ್ರಿ ಮಲಗುವಾಗ ಎರಡ್ನೂರು ಎಂ ಎಲ್ ನೀರಿನಲ್ಲಿ ಒಂದು ಚಮಚದಷ್ಟು ಅಜ್ವೈನ್ ನಾವು ಆ ಗ್ಲಾಸ್ನಲ್ಲಿ ಹಾಕಿಡ್ಬೇಕು. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಐದ್ ನಿಮಿಷ ಕುದಿಸಿ ಅದನ್ನ ಶೋಧಿಸ್ಕೊಳ್ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಅದರಲ್ಲಿ ಜೇನುತುಪ್ಪ ಅಥವಾ ಕಲ್ಲು ಸಕ್ಕರೆಯನ್ನ ಬೆರೆಸಿ ನಾವು ಸೇವಿಸಬಹುದು. ಇಲ್ಲಿ ನಾವು ಅಜ್ವೈನ್ ಜೊತೆ ಒಂದ್ ಅರ್ಧ ಚಮಚ ಬಡೆ ಸೋಪು ಮತ್ತು ಒಂದ್ ಅರ್ಧ ಚಮಚ ಜೀರಿಗೆ ಸೇರಿಸಿದ್ರೆ ಇದು ನಮ್ಮ ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದಾಗುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.